Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ಮಳೆ ಶುರುವಾಗಿ ಒಂದೇ ಸಮನೆ ಮಳೆ ಬರುತ್ತಿದ್ದರೂ ನನ್ನ ಗಾರ್ಡನಲ್ಲಿ ಇರುವ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಚಿಗುರಾಗಿದೆ ಮತ್ತು ಹೂ ಮೊಗ್ಗುಗಳಿಂದ ಕೂಡಿದೆ. ಗುಲಾಬಿ ಗಿಡಕ್ಕೆ ಮಳೆ ಬರುತ್ತಿರುವುದರಿಂದ ಯಾವುದೇ ಲಿಕ್ವಿಡ್ ಫರ್ಟಿಲೈಸರ್ ಕೊಡುವಾಗುವುದಿಲ್ಲ. ಅದರ ಬದಲಾಗಿ ನಮ್ಮ ಗುಲಾಬಿ ಗಿಡಗಳಿಗೆ ಒಣಗಿದ ಬಾಳೆಹಣ್ಣಿನ ಸಿಪ್ಪೆ ಪೌಡರ್, ಒಣಗಿಸಿದ ಟೀ ಪೌಡರ್ ಮತ್ತು ಕಿತ್ತ ಒಣಗಿದ ಕಿತ್ತಳೆ ಹಣ್ಣಿನ ಸಿಪ್ಪೆ ಪೌಡರ್, ಒಣಗಿದ ಈರುಳ್ಳಿ ಸಿಪ್ಪೆ ಪೌಡರ್, ಒಣಗಿಸಿದ ಮೊಟ್ಟೆ ಸಿಪ್ಪೆ ಪೌಡರ್ ಇವೆಲ್ಲವನ್ನು ಮಳೆಗಾಲಕ್ಕೆಂದು ಒಣಗಿಸಿ ಪೌಡರ್ ಮಾಡಿರುವ ಅಂತಹದನ್ನು ದೊಡ್ಡ ಗಿಡಗಳಿಗೆ ಒಂದು ಸ್ಪೂನ್, ಚಿಕ್ಕ ಗಿಡಗಳಿಗೆ ಅರ್ಧ ಸ್ಪೂನ್ ಈ ರೀತಿಯಾಗಿ ಮಳೆ ಬರುತ್ತಿರುವುದರಿಂದ ಒಣಗಿಸಿ ಕೊಡುವುದರಿಂದ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಹೂಗಳಿಂದ ಕೂಡಿರುತ್ತವೆ. ಎಷ್ಟು ಮಳೆ ಬಂದರೂ ಏನೂ ಆಗುವುದಿಲ್ಲ. ಅಥವಾ ಇದರ ಬದಲಾಗಿ ಸಾಸಿವೆ ಹಿಂಡಿ ಅಥವಾ ಸಾಸಿವೆ ಪೌಡರನ್ನು ಬಳಸುವುದರಿಂದ ಗಿಡಗಳು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾವು ಅದನ್ನು ಬಳಸುವುದರಿಂದ ನಿಮಗೂ ಸಹ ತಿಳಿಸುತ್ತಿದ್ದೇನೆ. ಹಾಕುವುದನ್ನು ತೋರಿಸಿಲ್ಲ, ಏಕೆಂದರೆ ನಮ್ಮಮ್ಮ ಹಾಕುವಾಗ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ನಾನು ಸ್ಕೂಲಿಗೆ ಹೋಗಿರುವುದರಿಂದ. ಬಟ್ ನಮ್ಮಮ್ಮ ಗುಲಾಬಿ ಗಿಡಕ್ಕೆ ಏನು ಕೊಡ್ತೀರಾ ಎಂದಾಗ ಎಲ್ಲ ಫರ್ಟಿಲೈಸರ್ ಬಗ್ಗೆ ತಿಳಿಸುವುದರಿಂದ ನಾನು ಕೂಡ ಅದನ್ನು ನಿಮಗೆ ತಿಳಿಸುತ್ತೇನೆ. ಇದರಲ್ಲಿ ಇದರಿಂದ ಯಾವುದೇ ಗಿಡಗಳು ಹಾಳಾಗುವುದಿಲ್ಲ, ಏಕೆಂದರೆ ಇವೆಲ್ಲ ಆರ್ಗಾನಿಕ್ ವಸ್ತುಗಳು ಆಗಿರುವುದರಿಂದ ಗಿಡಗಳಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಇನ್ನೊಂದು ವಿಷಯ ಏನೆಂದರೆ ನಮ್ಮಮ್ಮ ಯಾವುದೇ ಗಿಡ ರೀಪಾಟ್ ಮಾಡುವಾಗ ಮಣ್ಣು, ಕುರಿಗೊಬ್ಬರ ಜೊತೆಗೆ ಫಂಗಸ್ ಆದ ಆಗದಂತೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಬೆರೆಸುತ್ತಾರೆ. ಬೆರೆಸಿ ಈ ಪಾಟ್ ಮಾಡುತ್ತಾರೆ. ಇದರಿಂದ ಸಹ ಯಾವುದೇ ಗಿಡ ಹಾಳಾಗಿಲ್ಲ, ಎಲ್ಲ ಗಿಡಗಳು ತುಂಬ ಹೆಲ್ತಿಯಾಗಿ ಚಿಗುರಾಗಿದೆ. ಇದಿಷ್ಟು ನನಗೆ ಗೊತ್ತಿರುವ ವಿಷಯ. ನಿಮಗೆ ಇದರಲ್ಲಿ ಯಾವುದೇ ತಪ್ಪಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ, ಸರಿಪಡಿಸಿಕೊಳ್ಳುತ್ತೇನೆ. ನನಗೆ ಗೊತ್ತಿರುವ ಮಾಹಿತಿ ತಿಳಿಸಿದ್ದೇನೆ. ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ.